ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಯಾವುದೇ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತವು 180 ಆಗಿದೆ. ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ 8ರಷ್ಟಕ್ಕೆ ಸಮನಾಗಿದ್ದರೆ ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಎರಡು ಸಂಖ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಈ ಸಮಸ್ಯೆಯನ್ನು ಕೊಟ್ಟಿದ್ದಾರೆ. ಆ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಅವುಗಳನ್ನು ವರ್ಗಗಳನ್ನಾಗಿ ಮಾಡಿ ಕೂಡಿದ್ರೆ 180 ಬರುತ್ತಂತೆ. ಆ ಎರಡು ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆ ಒಂದಿದೆಯಂತೆ, ದೊಡ್ಡ ಸಂಖ್ಯೆ ಒಂದಿದೆಯಂತೆ. ಇವೆರಡರ ನಡುವಿನ ಸಂಬಂಧ ಕೊಟ್ಟಿದ್ದಾರೆ. ಚಿಕ್ಕ ಸಂಖ್ಯೆಯನ್ನ ನೀವು ವರ್ಗ ಮಾಡಿದ್ರೆ ಅದು ದೊಡ್ಡ ಸಂಖ್ಯೆಯ 8ರಷ್ಟಕ್ಕೆ ಸಮನಾಗುತ್ತಂತೆ. ಹಾಗಾದರೆ ಆ ಎರಡು ಸಂಖ್ಯೆಗಳು ಯಾವುವು ಅನ್ನುವಂತಹದ್ದನ್ನು ನಾವೀಗ ಕಂಡುಹಿಡಿಬೇಕಾಗಿದೆ. ಬನ್ನಿ ಸಮಸ್ಯೆಯನ್ನ ಬಿಡಿಸೋಣ. ಮೊದಲಿಗೆ ಎರಡು ಸಂಖ್ಯೆಗಳನ್ನ ತೆಗೆದುಕೊಂಡಿದ್ದಾರೆ. ಆ ಎರಡು ಸಂಖ್ಯೆಗಳು ಯಾವುವು ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಒಂದು ಸಂಖ್ಯೆಯನ್ನ ಎ ಅಂತ ಅನ್ಕೊಳ್ಳೋಣ, ಮತ್ತೊಂದು ಸಂಖ್ಯೆಯನ್ನ ಬಿ ಅಂತ ಅನ್ಕೊಳ್ಳೋಣ. ಈಗ ಇಲ್ಲಿ ಕೊಟ್ಟಿರುವಂತಹ ನಿಯಮದ ಪ್ರಕಾರ ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ 180ಕ್ಕೆ ಸಮ ಅಂತ ಹೇಳಿದ್ದಾರೆ. ಅದನ್ನ ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು. ನೋಡಿ, ಎ ಅನ್ನುವಂತಹ ಸಂಖ್ಯೆ ಇದೆ, ಅದರ ವರ್ಗ, ಹಾಗೆ ಬಿ ಅನ್ನುವಂತಹ ಸಂಖ್ಯೆ ಇದೆ, ಅದರ ವರ್ಗ. ಇವೆರಡರ ಮೊತ್ತ 180ಕ್ಕೆ ಸಮ ಅನ್ನುವಂತಹದನ್ನ ಅವರು ಕೊಟ್ಟಿದ್ದಾರೆ. ಇದನ್ನ ನಾವು ನಮ್ಮ ಅನುಕೂಲಕ್ಕಾಗಿ ಒಂದನೇ ಸಮೀಕರಣ ಅಂತ ಕರ್ಕೊಳ್ಳೋಣ. ಅದೇ ರೀತಿಯಲ್ಲಿ ಎರಡನೇ ಸಾಲನ್ನು ಓದ್ಕೊಂಡು ಈ ರೀತಿಯಾಗಿ ಹೇಳ್ಕೊಳ್ಳೋಣ. ಎ ಮತ್ತೆ ಬಿ ಅನ್ನುವಂತಹ ಎರಡು ಸಂಖ್ಯೆಗಳನ್ನ ತೆಗೆದುಕೊಂಡಿದ್ದೀವಿ. ಇದರಲ್ಲಿ ನಾವು ಎ ಸಂಖ್ಯೆಯನ್ನ ಚಿಕ್ಕ ಸಂಖ್ಯೆ ಅನ್ಕೊಳ್ಳೋಣ, ಹಾಗೆ ಬಿ ಸಂಖ್ಯೆಯನ್ನ ದೊಡ್ಡ ಸಂಖ್ಯೆ ಅಂತ ಅನ್ಕೊಳ್ಳೋಣ. ಇಲ್ಲಿ ಕೊಟ್ಟಿರುವಂತಹ ಸಾಲಿನ ಪ್ರಕಾರ ನಾವು ಹೀಗೆ ಬರ್ಕೊಳ್ಬಹುದು. ಚಿಕ್ಕ ಸಂಖ್ಯೆಯ ವರ್ಗವು, ಅಂದ್ರೆ ಚಿಕ್ಕ ಸಂಖ್ಯೆ ಎ ಅಂತ ತಗೊಂಡಿರೋದ್ರಿಂದ ಅದರ ವರ್ಗವು ದೊಡ್ಡ ಸಂಖ್ಯೆಯ 8ರಷ್ಟಕ್ಕೆ, ದೊಡ್ಡ ಸಂಖ್ಯೆಯನ್ನ ಬಿ ಅಂತ ತೆಗೆದುಕೊಂಡಿದ್ದೇವೆ, ಅದರ 8ರಷ್ಟಕ್ಕೆ ಸಮ ಅನ್ನುವಂತಹದ್ದನ್ನ ನಾವೀಗ ಬರ್ಕೊಂಡ್ವಿ. ಇದನ್ನ ನಮ್ಮ ಅನುಕೂಲಕ್ಕಾಗಿ ಎರಡನೇ ಸಮೀಕರಣ ಅಂತ ಕರ್ಕೊಳ್ಳೋಣ. ಇಲ್ಲಿ ಗಮನಿಸಿ, ಎ ಸ್ಕ್ವೇರ್ನ ಬೆಲೆ 8b ಅನ್ನುವಂತಹದ್ದು ನಮಗೆ ಗೊತ್ತಾಗಿದೆ. ಇಲ್ಲಿರುವಂತಹ ಈ ಬೆಲೆಯನ್ನ ನಾವು ಈ ಎ ಸ್ಕ್ವೇರ್ ಜಾಗಕ್ಕೆ ಹಾಕಬಹುದಾಗಿದೆ. ಹಾಗಾಗಿ ಎರಡನೇ ಸಮೀಕರಣದ ಬೆಲೆಯನ್ನ ಒಂದನೇ ಸಮೀಕರಣದಲ್ಲಿ ಆದೇಶ ಮಾಡೋಣ. ಮೊದಲಿಗೆ ಒಂದನೇ ಸಮೀಕರಣವನ್ನ ಬರ್ಕೊಳ್ತಾ ಇದ್ದೀನಿ. ಅದು a square plus b square is equal to 180. ಇಲ್ಲಿ ಗಮನಿಸಿ, ಎ ಸ್ಕ್ವೇರ್ನ ಬೆಲೆ 8b ಅನ್ನುವಂತಹದ್ದು ನಮಗೆ ಗೊತ್ತಾಗಿದೆ. ಹಾಗಾಗಿ ಎ ಸ್ಕ್ವೇರ್ ಎಲ್ಲಿದೆಯೋ ಆ ಜಾಗದಲ್ಲಿ 8b ಅನ್ನು ನಾನು ಹಾಕ್ಕೊಳ್ಬಹುದು. ಅದನ್ನು ನಾನೀಗ ಇಲ್ಲಿ ಹಾಕ್ತಾ ಇದ್ದೀನಿ. ಎ ಸ್ಕ್ವೇರ್ನ ಜಾಗದಲ್ಲಿ 8b ಅನ್ನು ಹಾಕ್ತೆ. ಇದನ್ನು ನಾವೀಗ ಆದರ್ಶ ರೂಪಕ್ಕೆ ಬರ್ಕೊಂಡ್ರೆ ಈ ರೀತಿಯಾಗಿ ಆಗುತ್ತೆ. ಬಿ ಸ್ಕ್ವೇರ್ ಅಲ್ಲೇ ಇದೆ, ಪ್ಲಸ್ 8b ಅಲ್ಲೇ ಇದೆ. ಈ ಪ್ಲಸ್ 180 ಎಡಭಾಗಕ್ಕೆ ಬಂದರೆ ಮೈನಸ್ 180 ಆಗುತ್ತೆ. ನಮಗೀಗ ಒಂದು ಆದರ್ಶ ವರ್ಗ ಸಮೀಕರಣ ಸಿಕ್ಕಿದೆ. ಇದನ್ನು ನಾವೀಗ ಬಿಡಿಸೋಣ. ಬಿ ಸ್ಕ್ವೇರನ್ನು ಈ ಮೈನಸ್ 180ರ ಜೊತೆ ಗುಣಿಸೋಣ. ಹಾಗೆ ಗುಣಿಸಿದ್ರೆ ಮೈನಸ್ 180 ಬಿ ಸ್ಕ್ವೇರ್ ಆಗುತ್ತೆ. ನಾವೀಗ ಮಧ್ಯದಲ್ಲಿರುವಂತಹ ಈ ಪ್ಲಸ್ 8biಯನ್ನು ವಿಭಾಗಿಸಬೇಕು. ಹೇಗೆ ವಿಭಾಗಿಸಬೇಕು? ಆ ವಿಭಾಗಗೊಂಡಂತಹ ಸಂಖ್ಯೆಗಳನ್ನು ಗುಣಿಸಿದ್ರೆ ಮೈನಸ್ 180 ಬಿ ಸ್ಕ್ವೇರ್ ಬರಬೇಕು. ವಿಭಾಗಿಸ್ತಾ ಇದ್ದೀನಿ ನೋಡಿ. ಪ್ಲಸ್ 8biಯನ್ನು ಪ್ಲಸ್ 18b minus 10b ಅಂತ ಬರ್ಕೊಳ್ತಾ ಇದ್ದೀನಿ. 18biಯಿಂದ 10biಯನ್ನು ಕಳೆದ್ರೆ ನಮಗೆ 8b ಸಿಗುತ್ತೆ. ಹಾಗೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, 18 ಹತ್ತಲಿ 180 ಆಗುತ್ತೆ. B into B B square, ಅಲ್ಲಿಗೆ ಮೈನಸ್ 180 ಬಿ ಸ್ಕ್ವೇರ್ ನಮಗೆ ಸಿಕ್ತು. ಅಲ್ಲಿಗೆ ನಾವು ವಿಭಾಗಿಸ್ಕೊಂಡಿರೋದು ಸರಿಯಾಗಿದೆ. ಈ ಎರಡರಲ್ಲಿ ನಾವು ಕಾಮನ್ ಅನ್ನು ತೆಗಿಬೇಕು, ಈ ಎರಡರಲ್ಲೂ ಕಾಮನ್ ತೆಗಿಬೇಕು. ಹಾಗೆ ಕಾಮನ್ ತೆಗೆದಾಗ ನೋಡಿ, ಇಲ್ಲೂ ಬಿ ಇದೆ, ಇಲ್ಲೂ ಬಿ ಇದೆ, ಬಿ ಕಾಮನ್ ತೆಗೆದಿದ್ದೀನಿ. ಬಿ ಸ್ಕ್ವೇರಲ್ಲಿ ಬಿ ಕಾಮನ್ ತೆಗೆದ್ರೆ ಉಳಿದಿದ್ದು ಬಿ. ಈ ಪ್ಲಸ್ ಅನ್ನು ಹಾಗೆ ಬರ್ಕೊಂಡಿದ್ದೇನೆ. 18biಯಲ್ಲಿ ಬಿಯನ್ನು ಕಾಮನ್ ತೆಗೆದಿದ್ದೇನೆ, ಉಳ್ಕೊಂಡಿದ್ದು 18. ನಂತರ ಇವೆರಡರಲ್ಲಿ ಕಾಮನ್ ತೆಗೆದಾಗ ಮೈನಸ್ ಕಾಮನ್ ಇದೆ, ಮೈನಸ್ ಕಾಮನ್ ತೆಗೆದಿದ್ದೇನೆ. ಹಾಗೆ 10 ಮತ್ತು 180 ಒಂದೇ ಮಗ್ಗಿಯಲ್ಲಿ ಹೋಗುತ್ತೆ, ಅದು 10ನೇ ಮಗ್ಗಿಯಲ್ಲಿ. ಆದ್ದರಿಂದ 10ನ್ನು ನಾನು ಕಾಮನ್ ತೆಗೆದಿದ್ದೇನೆ. ಉಳಿದಂತೆ ಇಲ್ಲಿ ಬಿ ಉಳ್ಕೊಳ್ತು, ಅದನ್ನು ಬರೆದಿದ್ದೀನಿ. ಇಲ್ಲಿ ಮೈನಸ್ ಅಂತ ಅಂದರೆ ಪ್ಲಸ್ ಇಂಟು ಮೈನಸ್ ಅಥವಾ minus into plus. Minus into plus ಅಂದಾಗ ಮೈನಸ್ನ ತೆಗೆದುಬಿಟ್ಟಿದ್ದೀನಿ, ಉಳ್ಕೊಂಡಿದ್ದು ಪ್ಲಸ್, ಆ ಪ್ಲಸ್ಸನ್ನು ಇಲ್ಲಿ ಬರ್ಕೊಂಡಿದ್ದೇನೆ. ಇನ್ನು 10 18ಲಿ 180 ಆಗುತ್ತೆ. ಹಾಗಾಗಿ ಬಿ ಪ್ಲಸ್ 18 ಸಿಕ್ತು. ಇಲ್ಲೂ ಬಿ ಪ್ಲಸ್ 18 ಇದೆ, ಇಲ್ಲೂ ಬಿ ಪ್ಲಸ್ 18 ಇದೆ. ಇವೆರಡನ್ನ ಕಾಮನ್ ತೆಗೆಯೋಣ. ಕಾಮನ್ ತೆಗೆದ್ರೆ ಬಿ ಪ್ಲಸ್ 18 ಈ ರೀತಿಯಾಗಿ ಕಾಮನ್ ಉಳ್ಕೊಳ್ಳುತ್ತೆ. ನಂತರ ಇಲ್ಲಿ ಉಳ್ಕೊಂಡಿದ್ದು ಬಿ, ಹಾಗೆ ಇಲ್ಲಿ ಉಳ್ಕೊಂಡಿದ್ದು ಮೈನಸ್ 10. ಅಲ್ಲಿಗೆ ಅರ್ಥ ಏನು? ಬಿ ಪ್ಲಸ್ 18 0ಗೆ ಸಮ ಅಥವಾ ಬಿ ಮೈನಸ್ 10 0ಗೆ ಸಮ. ಅಲ್ಲಿಗೆ ಪ್ಲಸ್ 18 ಬಲಭಾಗಕ್ಕೆ ತಗೊಂಡ್ರೆ ಮೈನಸ್ 18 ಆಗುತ್ತೆ, ಅಥವಾ ಮೈನಸ್ 10 ಬಲಭಾಗಕ್ಕೆ ತಗೊಂಡ್ರೆ ಪ್ಲಸ್ 10 ಆಗುತ್ತೆ. ನಮಗೀಗ ಎರಡು ಬೆಲೆಗಳು ಸಿಕ್ಕಿವೆ. ಇಲ್ಲಿ ಸಿಕ್ಕಿರುವಂತಹದ್ದು ಬಿ ಬೆಲೆ. ಬಿ ಅಂತಂದ್ರೆ ಇಲ್ಲಿ ಇರುವಂತಹ ಅತ್ಯಂತ ದೊಡ್ಡ ಸಂಖ್ಯೆ ಅನ್ನುವಂಥದ್ದು ಗೊತ್ತಾಗಿದೆ. ಅಲ್ಲಿಗೆ ದೊಡ್ಡ ಸಂಖ್ಯೆ ನಮಗೆ ಗೊತ್ತಾಯಿತು.
ಈ ಬೆಲೆ ಆಗಿರಬಹುದು ಅಥವಾ ಈ ಬೆಲೆ ಆಗಿರಬಹುದು, ಎರಡರಲ್ಲಿ ಯಾವುದೋ ಒಂದು ಬೆಲೆ ಆಗಿರುತ್ತೆ. ಯಾವುದು ಅನ್ನುವಂತಹದ್ದನ್ನು ಪರೀಕ್ಷೆ ಮಾಡೋಣ. ನಂತರ ಈಗ ಎ ಬೆಲೆಯನ್ನು ಕಂಡುಹಿಡಿಬೇಕು. ಹಾಗಾಗಿ ಎರಡನೇ ಸಮೀಕರಣ ತಗೊಳ್ತಾ ಇದ್ದೀನಿ. ಅಲ್ಲಿ ಈ ಬಿಯ ಜಾಗಕ್ಕೆ ಮೊದಲು ಈ ಬೆಲೆಯನ್ನು ಹಾಕ್ತೀನಿ, ನಂತರ ಈ ಬೆಲೆಯನ್ನು ಹಾಕ್ತೀನಿ. ಮೊದಲಿಗೆ ಎರಡನೇ ಸಮೀಕರಣ ಬರ್ಕೊಂಡಿದ್ದೇನೆ. ಇಲ್ಲಿ ಬಿ ಬೆಲೆ -18 ಹಾಕೋಣ. ಎ ಸ್ಕ್ವೇರ್ ಹಾಗೆ ಇರುತ್ತೆ, 8 ಹಾಗೆ ಇದೆ, ಬಿ ಜಾಗದಲ್ಲಿ -18 ಹಾಕ್ತೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, 18 ಎಂಟ್ಲಿ 144 ಆಯಿತು. ಅಲ್ಲಿಗೆ ಎ ಸ್ಕ್ವೇರ್ನ ಬೆಲೆ -144. ನನಗೆ ಎ ಸ್ಕ್ವೇರ್ನ ಬೆಲೆ ಬೇಡ, ಎ ಬೆಲೆ ಬೇಕು. ಹಾಗಾಗಿ ಎ ಸ್ಕ್ವೇರ್ ಇದ್ದಿದ್ದು ಎ ಆಗುತ್ತೆ, -144 ಇದ್ದಿದ್ದು ಸ್ಕ್ವೇರ್ ರೂಟ್ ಆಫ್ -144 ಆಗುತ್ತೆ. ಮಕ್ಕಳೇ, ಇಲ್ಲಿ ಎನ ಬೆಲೆ ರೂಟ್ ಆಫ್ -144 ಬಂದಿದೆ. ಯಾವುದೇ ಒಂದು ಸಂಖ್ಯೆ ರೂಟ್ನ ಒಳಗಡೆ ಇದ್ದಾಗ, ಮೈನಸ್ನ ಜೊತೆಗೆ ಇದ್ದಾಗ ಅಂತಹ ಸಂಖ್ಯೆಯನ್ನು ನಾವು ಊಹಾ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ಊಹಾ ಸಂಖ್ಯೆ ಬಂದಿರೋದ್ರಿಂದ ರೂಟ್ -144 ನಾವು ಏನ ಬೆಲೆ ಅಂತ ತೆಗೆದುಕೊಳ್ಳೋದಿಲ್ಲ. ಹಾಗಾದರೆ ನಾವೀಗೇನು ಮಾಡಬೇಕು? ಇಲ್ಲಿರುವಂತಹ ಇನ್ನೊಂದು ಬಿಯ ಬೆಲೆಯನ್ನು ತೆಗೆದುಕೊಳ್ಳೋಣ. ಬಿ is equal to 10. ಈ ಬೆಲೆಯನ್ನು ಈ ಎರಡನೇ ಸಮೀಕರಣದಲ್ಲಿ ಹಾಕೋಣ. A square is equal to 8b. 8 into B ಜಾಗದಲ್ಲಿ 10 ಹಾಕಿದ್ದೀನಿ, ಅಲ್ಲಿಗೆ 10 ಎಂಟ್ಲಿ 80 ಆಯಿತು. ಈಗ ನಮಗೆ ಎ ಸ್ಕ್ವೇರ್ನ ಬೆಲೆ 80 ಅಂತ ದೊರಕಿದೆ. ಎ ಸ್ಕ್ವೇರ್ ಇದ್ದಿದ್ದು ಎ ಆಗುತ್ತೆ, 80 ಇದ್ದಿದ್ದು ರೂಟ್ 80 ಆಗುತ್ತೆ. ರೂಟ್ 80 ಅನ್ನುವಂತಹದ್ದು ಊಹಾ ಸಂಖ್ಯೆ ಅಲ್ಲ, ಇದೊಂದು ವಾಸ್ತವ ಸಂಖ್ಯೆ ಆಗಿದೆ. ನಾವು ಕಂಡುಹಿಡಿಬೇಕಾಗಿದ್ದಂತಹ ಎರಡೂ ಉತ್ತರಗಳು ಸಿಕ್ಕಿದ್ವು. ನಮಗೆ ಚಿಕ್ಕ ಸಂಖ್ಯೆ ಎ ಬೇಕಿತ್ತು, ಹಾಗೆ ದೊಡ್ಡ ಸಂಖ್ಯೆ ಬಿ ಬೇಕಿತ್ತು. ಎಯ ಬೆಲೆ ರೂಟ್ 80 ಹಾಗೆ ಬಿಯ ಬೆಲೆ 10 ಅಂತ ಗೊತ್ತಾಯಿತು. ಆ ಎರಡೂ ಸಂಖ್ಯೆಗಳು ನಮಗೆ ಬೇಕಾದಂತಹ ಉತ್ತರದ ಸಂಖ್ಯೆಗಳಾಗಿವೆ. ಮಕ್ಕಳೇ, ಈ ರೀತಿಯಾಗಿ ಇಂತಹ ಸಮಸ್ಯೆಗಳನ್ನು ಬಿಡಿಸಬಹುದಾಗಿದೆ. ಈಗ ನಾವು ಕಂಡುಹಿಡಿದಿರುವಂತಹ ಉತ್ತರ ಸರಿಯಾಗಿದೆಯಾ ಅಥವಾ ಇಲ್ವೇ ಅಂತ ಚೆಕ್ ಮಾಡಬೇಕಾದ್ರೆ ಅವರು ಹೇಳಿರುವಂತಹ ನಿಯಮಗಳಿಗೆ ಅನುಸಾರವಾಗಿ ಈ ಬೆಲೆಗಳನ್ನು ಹಾಕಿ ಪರೀಕ್ಷೆ ಮಾಡ್ಕೋಬಹುದು. ಈಗ ಇಲ್ಲಿ ಗಮನಿಸಿ, A square plus B square ಮಾಡಿದರೆ 180 ಬರಬೇಕು. ಹಾಕೋಣ ಬೆಲೆಯನ್ನು. ಈಗ ಎ ಬೆಲೆ ರೂಟ್ 80, ಇಲ್ಲಿಗೆ ರೂಟ್ 80 ಸ್ಕ್ವೇರ್ ಅಂದರೆ ಅದರ ಬೆಲೆ 80 ಆಗುತ್ತೆ. ಪ್ಲಸ್ ಬಿ ಸ್ಕ್ವೇರ್ ಅಂದರೆ 10, 10 ಸ್ಕ್ವೇರ್ ಅಂದರೆ 100 ಆಗುತ್ತೆ. 80 ಪ್ಲಸ್ 100 180 ಆಯಿತು. ನಾವು ಕಂಡು ಹಿಡಿದಿದ್ದು ಅಲ್ಲಿಗೆ ಸರಿಯಾಗಿದೆ. ಈ ರೀತಿಯಾಗಿ ಕಂಡು ಹಿಡಿದಂತಹ ಉತ್ತರವನ್ನು ನೀವೇ ತಾಳೆ ನೋಡಬಹುದಾಗಿದೆ. ಮಕ್ಕಳೇ, ಇಲ್ಲಿ ವಿವರಿಸಿದಂತಹ ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.